ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ SK Nagarahavu TV ನೋಡುವಂಥ ನನ್ನ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಈ ಒಂದು ವಿಡಿಯೋ ತೋರಿಸುವುದು ನಿಮಗೇನೆಂದರೆ, ಇದು ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ, ಮಲ್ಲಾಪುರ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಒಂದು ರಥವನ್ನು ನಿಮಗೆ ತೋರಿಸ್ತಾ ಇರುವಂಥ ವಿಡಿಯೋ. ಇದಕ್ಕೆ ಖರ್ಚು ವೆಚ್ಚ ಎಂದರೆ 30 ಲಕ್ಷ ಆಗಿರ್ತದೆ. ಈ ವೆಚ್ಚವನ್ನು ಎಲ್ಲರೂ ಸೇರಿಕೊಂಡು ಈ ಒಂದು ರಥವನ್ನು ಹೊಸದು 2000 ಅಂದರೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಮತ್ತು ಅತಿ ದೊಡ್ಡ ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಊರಿನ ಗ್ರಾಮಸ್ಥರು, ರಾಜಕಾರಣಿಗಳು ಇದನ್ನು ರಥವನ್ನು ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನದ ರಥವನ್ನು ಇದೇ 2025 ಡಿಸೆಂಬರ್ 3ರಂದು ಈ ರಥವು ಈ ಮಲ್ಲಾಪುರ ಗ್ರಾಮದಲ್ಲಿ ಜರುಗಲಿದ್ದು, ಎಲ್ಲ ಅಭಿಮಾನಿಗಳು ಆಂಜನೇಯ ಸ್ವಾಮಿ ಅಂಜನಾದ್ರಿ ಬೆಟ್ಟದ ಪಕ್ಕದಲ್ಲಿರುವಂಥ ಮಲ್ಲಾಪುರ ಗ್ರಾಮಕ್ಕೆ ತಾವೆಲ್ಲರೂ ಈ ಒಂದು ಆಂಜನೇಯ ಸ್ವಾಮಿ ರಥದ ಒಂದು ಆಂಜನೇಯ ಸ್ವಾಮಿ ಮಾಲೆ ಧರಿಸುವ ಎಲ್ಲ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಈ ಒಂದು ರಥಕ್ಕೆ ತಾವೆಲ್ಲರೂ ಆಗಮಿಸಿ ಆ ಆಂಜನೇಯ ಸ್ವಾಮಿಯ ಕೃಪಾ ಆಶೀರ್ವಾದವನ್ನು ತಾವೆಲ್ಲರೂ ಪಡೆದುಕೊಂಡು ಆಂಜನೇಯ ಸ್ವಾಮಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಇರಬೇಕು. ನೋಡಿದವರಿಗೂ ಬಂದವರಿಗೂ ಅಲ್ಲೇ ಇದ್ದು ನೆನೆಸಿದ ಎಲ್ಲರಿಗೂ ಒಂದು ಆಶೀರ್ವಾದ ಭಗವಂತನಿಗೆ ಸಿಗಲಿ ಅಂತ ಹೇಳ್ತಾ, ಇಲ್ಲಿ ಸುತ್ತಮುತ್ತಲಿನ ಇರುವಂಥ ಗ್ರಾಮದಲ್ಲಿರುವಂಥ ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲಾ, ಆನೆಗೊಂದಿ ಪಕ್ಕದಲ್ಲಿರುವಂಥ ಮಲ್ಲಾಪುರ, ಸಂಗಾಪುರ ಪಕ್ಕದಲ್ಲಿರುವಂಥ ಮಲ್ಲಾಪುರ ಗ್ರಾಮದಲ್ಲಿ ಈ ಒಂದು ರಥೋತ್ಸವ 3-11-2025ರಂದು ಈ ರಥವು ಪ್ರಾರಂಭವಾಗುತ್ತದೆ. ತಾವೆಲ್ಲರೂ ಈ ಒಂದು ರಥಕ್ಕೆ ತಾವೆಲ್ಲರೂ ಬಂದು ದರ್ಶನ ಪಡೆದುಕೊಂಡು ಪುನೀತರಾಗಬೇಕೆಂದು ಈ ಒಂದು ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಾವೆಲ್ಲರೂ ಬರುತ್ತೀರಾ? ಭಗವಂತನ ಆಂಜನೇಯ ಸ್ವಾಮಿಯ ಜನಿಸಿದಂಥ ಸ್ಥಳ. ಈ ಒಂದು ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ತಾನು ಪಾದಾರ್ಪಣೆ ಮಾಡಿದ್ದು, ಈ ಒಂದು ಕ್ಷೇತ್ರಕ್ಕೆ ತಾವೆಲ್ಲರೂ ಬಂದು ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ನಾನು ಮತ್ತೊಮ್ಮೆ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಮಾರುತೇಶ್ವರ ಹೇಳ್ತಾ ಇಲ್ಲಿ ನನ್ನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್, ಜೈ ಅಂಜನಾದ್ರಿ ಬೆಟ್ಟದ ಜೈ ಶ್ರೀರಾಮ್.
ಬಾಯ್.